ಹಾಯ್ ಹಲೋ ನನ್ನ ಮುದ್ದು ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಮೊದಲಿಗೆ ನಿಮ್ಮೆಲ್ಲರಿಗೂ ಸ್ನೇಹಿತರೆ, ಇಲ್ಲಿ ಒಬ್ಬರು ಹೆಸರು ಇಬ್ಬರು ಹೆಸರು ಹೇಳ್ತಾ ಇಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಳ್ತೀನಿ ಸ್ನೇಹಿತರೆ. ಈ ನನಗೆ ಯಾರ್ಯಾರೆಲ್ಲ ಸಹಾಯ ಮಾಡಿದಾರೆ ಅವ್ರದ್ದು ಹೇಳ್ಕೊಬೇಕು ಅಂತ ನನಗಿದೆ, ಖಂಡಿತವಾಗ್ಲೂ ಹೇಳ್ಕೊಳ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಎಲ್ರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಒಬ್ಬರು ಇಬ್ಬರು ಅಂತಂದರೆ ಅದು ಸರಿ ಹೋಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಸ್ನೇಹಿತರೆ, ನನಗೇನು ಯೂಟ್ಯೂಬ್ ಚಾನಲ್ನಲ್ಲಿ 1000 ಜನ ಸಬ್ಸ್ಕ್ರೈಬರ್ ಅನ್ನೋದಕ್ಕಿಂತ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಎಷ್ಟು ಧನ್ಯವಾದಗಳು ಹೇಳಿದ್ರೂ ಸಾಕಾಗೋದಿಲ್ಲ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿ ಸ್ನೇಹಿತರೆ. ಒಂದು ಕಡೆ ಖುಷಿ ಇದ್ದರೆ ಇನ್ನೊಂದು ಕಡೆ ಅಮ್ಮನಿಗೆ ಹುಷಾರಿಲ್ಲ ಅನ್ನೋದು ಒಂದು ತುಂಬಾ ಇದು ಇದೆ. ಹಾಗಾಗಿ ನನಗಿದನ್ನು ಸೆಲೆಬ್ರೇಟ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಆದ್ರೂ ಪರವಾಗಿಲ್ಲ ಸ್ನೇಹಿತರೆ, ನಿಮ್ಮೆಲ್ರಿಗೂ ನೀವೆಲ್ಲ ನನಗಿಷ್ಟು ಖುಷಿ, ಪ್ರೀತಿ, ಆಶೀರ್ವಾದ ಕೊಟ್ಟಿದ್ದೀರಾ ಅಂತಂದರೆ ನಾನು ಇಷ್ಟಾದರೂ ನಿಮಗೆ ತಿಳಿಸ್ಲೇಬೇಕಲ್ವ. ಹಾಗಾಗಿ ಈ ಮುಖಾಂತರ ಒಂದು ಸಿಹಿ ಮಾಡ್ತಾಯಿದ್ರ ಮುಖಾಂತರ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆಯೇ ಎರಡು ದಿನದಿಂದ ನನಗೆ ವಿಡಿಯೋ ಹಾಕೋದಕ್ಕೂ ಆಗ್ತಾಯಿಲ್ಲ. ಕಾರಣ ಅಂತಂದರೆ ನಿಮಗೆ ಗೊತ್ತೇ ಇದೆ ಸ್ನೇಹಿತರೆ. ಹಾಗಾಗಿ ನಾನು ಸ್ವಲ್ಪ ಹಾಕೋದಕ್ಕೆ ಆಗ್ತಾಯಿಲ್ಲ ಅಷ್ಟೇ ಸ್ನೇಹಿತರೆ. ಇನ್ನೊಂದೆರಡು ದಿನವೂ ಹಾಗೆ ಆಗುತ್ತೆ ಸ್ನೇಹಿತರೆ. ನಂತರದಲ್ಲಿ ಮುಂದುವರಿಸ್ಕೊಂಡು ಹೋಗ್ತೀನಿ. ನೀವು ಅಂದ್ಕೊಳ್ಬೋದು, ಏನಪ್ಪ 1K ಆಗೋವರೆಗೂ ಪ್ರತಿದಿನ ವೀಡಿಯೋ ಹಾಕ್ತಾಯಿದ್ರು, ಇವಾಗ ನೋಡಿದ್ರೆ ಹಾಕೋದೇ ಇಲ್ಲ ಅಂತ. ಈ ರೀತಿ ಯಾರು ಖಂಡಿತವಾಗ್ಲೂ ತಪ್ಪು ತಿಳ್ಕೊಬೇಡಿ, ಬೇಜಾರಾಗಬೇಡಿ ಸ್ನೇಹಿತರೆ. ನನ್ನ ಪರಿಸ್ಥಿತಿನೇ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾನು ಹೆಚ್ಚಿಗೆ ಅಮ್ಮನ ಕಡೆ ಗಮನ ಕೊಡಬೇಕಾಗಿರೋದ್ರಿಂದ ನಾನು ಫೋನಲ್ಲಿ ಹೆಚ್ಚಿಗೆ ಮತ್ತು ಅವರು ಇವರು ಫೋನ್ ಮಾಡ್ತಾಯಿರ್ತಾರೆ. ಹಾಗಾಗಿ ನಾನು ಮಾತಾಡಲೇಬೇಕು, ಮಾತಾಡಲಿಲ್ಲ ಅಂತಂದ್ರೆ ಅದು ಸರಿ ಹೋಗೋದಿಲ್ಲ. ಹಾಗಾಗಿ ಆ ಕಡೆನೇ ಅಮ್ಮನ ಕಡೆನೇ ಹೆಚ್ಚಿಗೆ ಗಮನ ಇರೋದ್ರಿಂದ ನನಗೆ ಸ್ವಲ್ಪ ವಿಡಿಯೋಸ್ ಎಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆದ್ರೂ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಆಯಿತು ಅಂತಂದರೆ ಹಾಕ್ಕೊಳ್ತಾ ಹೋಗ್ತೀನಿ, ಇಲ್ಲ ಅಂತಂದರೆ ಒಂದೆರಡು ದಿನ ಗ್ಯಾಪ್ ಬಿಟ್ಟು ವಿಡಿಯೋ ಹಾಕ್ತೀನಿ ಸ್ನೇಹಿತರೆ. ನಿಮ್ಮ ಪ್ರೀತಿ, ಸಹಕಾರ, ಆಶೀರ್ವಾದ ಇಷ್ಟು ದಿನ ಹೇಗಿತ್ತೋ ಇನ್ನು ಮುಂದೂ ಅದೇ ರೀತಿಯಾಗಿರಲಿ. ಹಾಗೆಯೇ ನಿಮ್ಮೆಲ್ರಿಗೂ ಯಾರ್ಯಾರು ಯೂಟ್ಯೂಬ್ ಎಲ್ಲ ಪ್ರಾರಂಭ ಮಾಡಿರ್ತಾರೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ನನ್ನ ಬಜರಂಗಿ ಆಶೀರ್ವಾದ ಸದಾ ಕಾಲ ನನ್ನ ಜೊತೆ ಇರುತ್ತೆ ಅಂತಲೇ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ಅದು ಭಗವಂತ ಒಳ್ಳೆಯದನ್ನು ಮಾಡಲಿ, ನಿಮ್ಮೆಲ್ಲರ ಜೊತೆಯಲ್ಲಿ ನಮ್ಮ ಕುಟುಂಬಕ್ಕೂ ನಮಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನನಗೆ ಯೂಟ್ಯೂಬ್ ನಾನು ಪ್ರಾರಂಭ ಮಾಡಿ 7ರಿಂದ 8 ತಿಂಗಳಾಯಿತು ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟರಲ್ಲಿ ನಾನು ಒಂದು ವರ್ಷದಲ್ಲೇ ನಂದು 1K complete ಆಗಬೇಕು ಅನ್ನೋದು ತುಂಬಾ ಒಂದು ಆಸೆ, ಕನಸು ಅನ್ನೋದಕ್ಕಿಂತ ಒಟ್ಟಿನಲ್ಲಿ ಏನೋ ಸ್ನೇಹಿತರೆ ಆಗಬೇಕು ಆಗಬೇಕು ಅನ್ನೋದು ಈ ರೀತಿಯಾಗಿತ್ತು. ಯಾಕಂದರೆ ಕೆಲವೊಬ್ರದ್ದೆಲ್ಲ ನೋಡ್ತಾಯಿದ್ರೆ ಅವರು 2 ವರ್ಷ 3 ವರ್ಷ ಆದ್ರೂ ಆಗ್ತಾ ಇರಲಿಲ್ಲ. ಹಾಗೆಯೇ ಸಬ್ಸ್ಕ್ರೈಬ್ ಆಯಿತು ಅಂತಂದರೆ ವಾಚ್ ಅವರ್ಸ್ ಏನಾಗಿರ್ತಿತ್ತಲ್ಲ ಅದೆಲ್ಲ ಇದಾಗ್ತಾಯಿತ್ತು. ಹಾಗಾಗಿ ಇದನ್ನೆಲ್ಲ ನೋಡಿದ್ರೆ ನನಗೆ ತುಂಬಾ ಒಂಥರ ಇಷ್ಟೆಲ್ಲ ಮಾಡಿಬಿಟ್ಟು ಏನು ಒಂದು ವರ್ಷದೊಳಗೆ ಆಗಲಿಲ್ಲ ಅಂತಂದರೆ ಇದೆಲ್ಲ ವೇಸ್ಟೇ ಇಲ್ಲ, ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಲ್ಲ ಅನ್ನೋದು ಒಂದು ಇದು ಆಗ್ತಾಯಿತ್ತು ಸ್ನೇಹಿತರೆ. ಹಾಗಾಗಿ ಆ ಭಗವಂತನ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಆರೈಕೆಯಿಂದ ಎರಡೂ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಹಾಗಾಗಿ ನನ್ನ ಮುಂದಿನ ಹೆಜ್ಜೆಗೆ ನೀವೆಲ್ಲರೂ ಜೊತೆಯಾಗಿ ನನ್ನ ಜೊತೆ ಕೈ ಹಿಡಿದು ಇಲ್ಲಿವರೆಗೂ ನಡೆಸಿದ್ರೆ ಇನ್ನು ಮುಂದಕ್ಕೂ ಇರ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಇನ್ನೊಂದು ಏನು ಯೂಟ್ಯೂಬ್ ಫ್ಯಾಮಿಲಿ ಏನಿದೆಯಲ್ಲ, Savitha Ravi ಯೂಟ್ಯೂಬ್ ಫ್ಯಾಮಿಲಿ, ಇದು ಇನ್ನೂ ದೊಡ್ಡದಾಗಿ ಇನ್ನೂ ಬೆಳೀಲಿ. ಇದರಿಂದ ನಾನು ಏನು ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ ಅದು ಖಂಡಿತವಾಗ್ಲೂ ನೆರವೇರಲಿ ಅಂತ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ನಿಮ್ಮೆಲ್ರಿಗೂ ನಾನು ಕೇಳ್ಕೊಳ್ಳೋದಷ್ಟೇ, ಇಷ್ಟು ದಿನ ನನ್ನ ಜೊತೆ ಯಾವ ರೀತಿ ಇದ್ದರೆ ಇನ್ನು ಮುಂದಕ್ಕೂ ಅದೇ ರೀತಿಯಾಗಿರಲಿ, ಇರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಿನ್ನೆ ಬೆಳಗ್ಗೆಗೆ ಸ್ನೇಹಿತರೆ, ಅಂದರೆ ಗುರುವಾರ ದಿನ ಸ್ನೇಹಿತರೆ, ಗುರುವಾರ ಬೆಳಗ್ಗೆಗೆ ಬಂದುಬಿಟ್ಟು ನನಗೆ 1K sub ಆಗೋದಕ್ಕೆ ಇನ್ನು 6 ಜನ ಅಷ್ಟೇ ಬೇಕಾಗಿತ್ತು ಸ್ನೇಹಿತರೆ. 6 ಜನಕ್ಕೋಸ್ಕರ ನಂತರದಲ್ಲಿ 6 ಜನ ಇದ್ದೀವಿ, 4 ಜನ ಆಯಿತು ಸ್ನೇಹಿತರೆ. ತುಂಬಾ ಎಲ್ಲ ಒಂದು 2-3 ಲೈವಿಗೆ ಹೋದೆ, ಎಲ್ಲರೂ ಕೇಳಿದೆ, ಆದರೆ ಆಗಲೇ ಇಲ್ಲ. ಮತ್ತು ಲಾಸ್ಟಿಗಿನ್ನ 4 ಜನ ಬೇಕಾಗಿತ್ತು. ಹೀಗೇ ಅವರು ನಮ್ಮ ಯೂಟ್ಯೂಬು ಫ್ರೆಂಡೇ ಸ್ನೇಹಿತರೆ, ಅವರು ಇದರಲ್ಲಿ 4 ಜನ ಅವರು ಆಯಿತು, ಕಂಪ್ಲೀಟ್ ಆಯಿತು. ಹಾಗೆ ಒಬ್ಬರು ಬ್ರದರ್ ಹೇಳಿದ್ರು, ಸಿಸ್ಟರ್ ನಿಮ್ದು 1K ಆಯಿತು, ಕಂಗ್ರ್ಯಾಚುಲೇಷನ್ ಅಂತೇಳಿ. ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಹಾಗೆಯೇ ಇದನ್ನು ಬಂದುಬಿಟ್ಟು ನನ್ನ ಮಗನ ಹತ್ರನೇ ಮೊದಲಿಗೆ ಹಂಚ್ಕೊಳ್ಬೇಕು ಅನ್ನೋದು ತುಂಬ ಇತ್ತು ಸ್ನೇಹಿತರೆ. ಯಾಕಂದರೆ ನನಗೆ ನನ್ನ ಚಾನಲ್ ಏನು ಕ್ರಿಯೇಟ್ ಮಾಡಿಕೊಟ್ಟಿರೋದು ಇವತ್ತಿಗೂ ಅಷ್ಟೇ, ಏನಾದರೂ ಒಂದೆಲ್ಲ ಅಂತಂದ್ರೆ ಪ್ರತಿಯೊಂದೂ, ಆದರೆ ಏನು ಎಡಿಟಿಂಗ್ ಮಾಡೋದು, ವಿಡಿಯೋ ಮಾಡಿಕೊಡೋದು, ಅದ್ರ ಸುದ್ದಿ ಅವ್ನು ಬರೋದಿಲ್ಲ. ಆದರೆ ಉಳಿದಿದ್ದೆಲ್ಲ ನನಗೆ ಏನಾದ್ರೂ ಗೊತ್ತಾಗಲಿಲ್ಲ ಅಂತಂದರೆ ಕೇಳಿದ್ದೆಲ್ಲ ಹೇಳ್ಕೊಡೋ ಅಂಥದ್ದು ನನ್ನ ಮಗನೇ. ಹಾಗಾಗಿ ಅವರಿಬ್ಬರನ್ನೇ ನನಗೆ ಯೂಟ್ಯೂಬ್ ನೀನು ಮಾಡಮ್ಮ ಅಂತ ಹೇಳಿದ್ದು. ಹಾಗಾಗಿ ಅವರಿಗೆ ನಾನು ಮೊದಲು ಸಿಹಿ ತಿನ್ನಿಸ್ಬೇಕು, ಏನು ಇದ್ರದ್ದು ಏನಿದ್ದಿದ್ರೂ ಪ್ರತಿಯೊಂದೂ ಅವರಿಗೆ ಇದನ್ನು ಮಾಡ್ಬೇಕು ಅನ್ನೋದು. ಹಾಗಾಗಿ ಅವ್ರು ಬಂದಿದ್ದ ತಕ್ಷಣವೇ ಅವ್ರಿಗೊಂದು ಹೇಳ್ಬಿಟ್ಟು ಸಿಹಿ ತಿನ್ನಿಸಿ ಗುಂಡು ಅಂದೆ. ಹಂಗೆ ಅಂದಿದ ತಕ್ಷಣ ನನ್ನ ಮಗ, ನನಗೆ ಗೊತ್ತು ಮಮ್ಮ ನೀನು 1K ಆಗೈತಲ್ವಾ ಅಂತಂದ. ಹೌದಪ್ಪ ಕರೆಕ್ಟ್, ನಿನ್ಗೆ ಹೆಂಗೆ ಗೊತ್ತಾಯ್ತು ಅಂದರೆ ನಿನ್ನ ಮಗದಲ್ಲಿರೋ ಖುಷಿನೇ ನೋಡಿ ನನಗೆ ಗೊತ್ತಾಯ್ತಮ್ಮ ಅಂತಂದ. ಆವಾಗ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ ಇವತ್ತಿನ ದಿನ ಗುರುವಾರ ದಿನ ತುಂಬಾ ವಿಶೇಷ ಇದೆ. ಯಾಕಂದರೆ ಅವತ್ತಿನ ದಿನವೇ ಆಗಬೇಕು ಅನ್ನೋದು ನನಗೆ ಒಂಥರ ಅದು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ, ಆ ರೀತಿಯಾಗಿತ್ತು.
ಎಷ್ಟು ತುಂಬಾ ಪ್ರಯತ್ನ ಪಡ್ತಾಯಿದ್ದೆ ಸ್ನೇಹಿತರೆ, ಆಗಬೇಕು ಆಗಬೇಕು ಅನ್ನೋದು. ಹಾಗಾಗಿ ಇನ್ನೊಂದೇನಪ್ಪ ಅಂತಂದರೆ ಅವತ್ತು ಫೆಬ್ರವರಿ 29 ಸ್ನೇಹಿತರೆ ಡೇಟು. ಹಾಗಾಗಿ ಇವತ್ತಿನ ದಿನ ಏನಾದರೂ ಮಾಡಿ ಆಗಲೇಬೇಕು, 1K complete ಮಾಡಲೇಬೇಕು ಅನ್ನೋದು ಈ ರೀತಿಯಾಗಿತ್ತು. ಮೊದಲಿಗೆ ಹೇಳಿದೆ ಸ್ನೇಹಿತರೆ, ಎರಡು ವಿಶೇಷ ಇದೆ ಅಂತ ಹೇಳಿದೆ. ಎರಡಲ್ಲ ಮೂರು ವಿಶೇಷ ಇದೆ ಸ್ನೇಹಿತರೆ. ಯಾಕಂದರೆ ಈ ಗುರುವಾರದಲ್ಲಿ ಏನಪ್ಪ ಅಂತ ವಿಶೇಷ ಅಂತ ನೀವು ಅಂದ್ಕೊಳ್ಬೋದು ಸ್ನೇಹಿತರೆ. ತುಂಬಾ ವಿಶೇಷ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಮೊದಲನೇದಾಗಿ ಬಂದುಬಿಟ್ಟು ನಮ್ಮ ಮದುವೆ ಆಗಿದ್ದು ವಾರ ಬಂದುಬಿಟ್ಟು ಗುರುವಾರ ಸ್ನೇಹಿತರೆ. ಹಾಗಾಗಿ ಅದು ಒಂದು ನೆನಪು, ಯಾವಾಗಲೂ ಸದಾಕಾಲ ನೆನಪಿನಲ್ಲಿರುವಂಥದ್ದು. ಹಾಗೆಯೇ ಇನ್ನೊಂದು ಬಂದುಬಿಟ್ಟು ನನ್ನ ಮಗ ಹುಟ್ಟಿದಂಥದ್ದು ಸ್ನೇಹಿತರೆ, ಹುಟ್ಟಿದ ವಾರ ಗುರುವಾರ. ಹಾಗಾಗಿ ಅದು ಒಂದು ತುಂಬಾ ಖುಷಿ ಅಂದರೆ ತುಂಬ ಖುಷಿ ಕೊಡ್ತು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ಏನಪ್ಪ ಅಂತಂದರೆ ಸ್ನೇಹಿತರೆ, 29 ಸ್ನೇಹಿತರೆ, ಫೆಬ್ರವರಿ 29. ಪ್ರತಿ ವರ್ಷ ಅಂದರೆ 28 ಬರೋದು ಸ್ನೇಹಿತರೆ. ಇದು ಫೆಬ್ರವರಿ ತಿಂಗಳಲ್ಲಿ ಏನು 29 ದಿನ ಬರುವಂಥದ್ದು 4 ವರ್ಷಗಳಿಗೆ ಒಂದು ಸಲ ಬರುತ್ತಂತೆ. ಹಾಗಾಗಿ ನನ್ನ ಮಗ ಬೆಳಗ್ಗೆ ವಾಕಿಂಗ್ ಹೋದಾಗ ಹೇಳ್ತಾ ಇದ್ದ, ಅಮ್ಮ ಇವತ್ತು 29 ದಿನ ಈ ಸಲ ಬಂದಿದೆ, ಈಗ ಬರೋರು ನೆಕ್ಸ್ಟು ಇಲ್ಲ ಅಂತಂದರೆ 28ಕ್ಕೆ ಮಾಡ್ಕೋಬೇಕು, ಇಲ್ಲಿ ಬರ್ತಡೇನ, ಇಲ್ಲ ಅಂತಂದರೆ ಮಾರ್ಚ್ 1ಕ್ಕೆ ಮಾಡ್ಕೊಳ್ಬೇಕು ಕಣಮ್ಮ, 29ನೇ ತಾರೀಕು ಹುಟ್ಟಿದವರು, ಇಲ್ಲ ಅಂತಂದರೆ 4 ವರ್ಷದವರೆಗೂ ಕಾಯಬೇಕಾಗುತ್ತೆ ನೋಡಮ್ಮ ಅಲ್ವಾ, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತೇಳಿ ಹೇಳ್ತಾ ಇದ್ದ. ಹಾಗಾಗಿ ನನಗೊಂಥರ ಅನ್ನಿಸ್ತು. ಹಾಗಾಗಿ ಏನಾದರೂ ಆಗ್ಲಪ್ಪ ಇವತ್ತು ಆಗಿಬಿಡ್ಲಪ್ಪ 1K ಅಂತೇಳಿ ಅಂದ್ಕೊಳ್ತಿದ್ದೆ ಸ್ನೇಹಿತರೆ. ಅದು ಆಯಿತು, ತುಂಬಾ ಖುಷಿ ಆಯಿತು ಸ್ನೇಹಿತರೆ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ರಿಗೂ ಸ್ನೇಹಿತರೆ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ, ನನ್ನ ಕಡೆಯಿಂದ ಹಾಗೆ ನನ್ನ ಫ್ಯಾಮಿಲಿ ಕಡೆಯಿಂದ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ನನ್ನ ಮೇಲೆ, ನನ್ನ ಮಕ್ಕಳ ಮೇಲೆ, ನನ್ನ ಯಜಮಾನ್ರ ಮೇಲೆ, ಎಲ್ಲರ ಮೇಲೇನೂ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ನಿಮ್ಮೆಲ್ರಿಗೂ ಆ ಭಗವಂತನ ಆಶೀರ್ವಾದ ಸಿಗಲಿ, ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರ ಜೊತೆಯಲ್ಲೂ ನಮಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಈಗೇನು ನನಗೆ ಯಾರೆಲ್ಲ ಸಹಾಯ ಮಾಡಿದ್ರು ಅಂತೇಳಿ ಖಂಡಿತ ಹೇಳ್ಕೊಳ್ಬೇಕು ಅನ್ನೋದು ತುಂಬಾ ಇದೆ ಸ್ನೇಹಿತರೆ. ಯಾಕಂದರೆ ಒಬ್ಬರು ನಮಗೆ ಸಹಾಯ ಮಾಡಿರ್ತಾರೆ ಅಂದರೆ ಅವರನ್ನು ನಾವು ಇದನ್ನು ಮಾಡಿ ತಳ್ಳಿಬಿಟ್ಟು ನಾವು ಮುಂದೆ ಹೋಗೋದು ಅದು ದೊಡ್ಡತನ ಅಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಅವರನ್ನೆಲ್ಲನೂ ಹೇಳ್ಕೋಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ತುಂಬ ದಿನದಿಂದ ಇದೆ ಸ್ನೇಹಿತರೆ, ಇವತ್ತೇ ಅಲ್ಲ. ಹಾಗಾಗಿ ನೆಕ್ಸ್ಟು ವೀಡಿಯೋದಲ್ಲಾದ್ರೂ ಹೇಳ್ಕೊಳ್ತೀನಿ, ಬರೋ ವೀಡಿಯೋದಲ್ಲಾದರೂ ಹೇಳ್ಕೊಳ್ತೀನಿ ಸ್ನೇಹಿತರೆ. ಯಾರೆಲ್ಲ ನನಗೆ ಸಹಾಯ ಮಾಡಿದರು, ಯಾವ ರೀತಿಯಾಗಿ ನನ್ನ ಜರ್ನಿ ಇತ್ತು ಅನ್ನೋದನ್ನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಏನು ಸಬ್ಸ್ಕ್ರೈಬ್ ಆಗೋದಕ್ಕೆ, ಕಂಪ್ಲೀಟ್ ಆಗೋದಕ್ಕೆ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವರು ಯಾವ ಒಂದು ರೀತಿ ಕಾರಣ ಅಂತಂದರೆ, ನನ್ನ ವಾಚ್ ಅವರ್ ಕಂಪ್ಲೀಟ್ ಆಗೋದಕ್ಕೆ ನನ್ನ ಫ್ಯಾಮಿಲಿ ಮೆಂಬರ್ಸು ತುಂಬಾ ಸಹಕಾರ ಮಾಡಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಅದನ್ನೆಲ್ಲ ನೆಕ್ಸ್ಟು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ. ನಿಮ್ಮ ಪ್ರೀತಿ ಆರೈಕೆ ಯಾವಾಗಲೂ ಸದಾ ಕಾಲ ಇರಲಿ.